ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? Welcome back YouTube channel. ಯಾರೆಲ್ಲ Theja B Gowda YouTube channel ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವೀಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಇವತ್ತು ನನ್ನ ಮಗಳ ಬರ್ತಡೇ. ನನ್ನ ಮಗಳು ಆಲ್ರೆಡಿ ಎದ್ದು ಹಾಗೆ ಹಾಸಿಗೆ ಮೇಲೆ ಹಂಗೆ ಮಲಗಿದ್ರು, ನಮಗೋಸ್ಕರ ವೆಯ್ಟ್ ಮಾಡ್ತಾ. ನಾನು ಎದ್ದು ಬಂದೆ, ಮ ಬನ್ನಿ ಮಗಳೇ, ಇವತ್ತು ನಿಮ್ಮ ಬರ್ತಡೇ ಅಂತ ಹೇಳಿದೆ ಮೇಡಮ್ ಅವ್ರಿಗೆ. ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ, ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ವಿದ್ಯೆ ಬುದ್ಧಿ ಕೊಟ್ಟು ಚೆನ್ನಾಗಿರಲಿ, ನೂರು ವರ್ಷ ಹೀಗೆ ಖುಷಿ ಖುಷಿಯಾಗಿರಲಿ ಅಂತ ಹೇಳ್ತಾ ನಮ್ಮ ಅದೃಷ್ಟ ದೇವತೆನೇ ನನ್ನ ಮಗಳು ಅನ್ಕೋತೀನಿ. ಇನ್ನು ತಿಂಡಿಗೆ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಮೇಡಮ್ ಅವ್ರಿಗೆ ಸಿಹಿನೂ ಇಷ್ಟಪಡ್ತಾರೆ, ಮತ್ತು ಚಪಾತಿನೂ ಇಷ್ಟಪಡ್ತಾರೆ. ಇವತ್ತು ಸಿಹಿ ಆಗಿರಲಿ, ಅವಳು ಯಾವಾಗಲೂ ಖುಷಿಯಾಗಿರಲಿ ಅಂತ ಸಿಹಿ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಪೊಂಗಲ್ ಮಾಡೋಕ್ಕೆ ಅಂತ ಹೆಸರು ಬೇಳೆ ಎಲ್ಲ ಹುರ್ಕೊಂಡೆ. ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿರ್ಬೇಕು ಅವ್ರಿಗೆ, ತುಂಬ ಗೋಡಂಬಿ ದ್ರಾಕ್ಷಿನೂ ಇಷ್ಟಪಡ್ತಾರೆ. ಹಂಗಾಗಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ದು ಎಣ್ಣೆಲಿ ಇಟ್ಟೆ. ಇನ್ನು ಫೈನಲಿ ಆಯಿತು ಸಿಹಿ ಪೊಂಗಲ್. ಇನ್ನು ಅವ್ರನ್ನ ಸ್ನಾನಕ್ಕೆ ಕಳಿಸಿ ಸ್ನಾನ ಎಲ್ಲ ಮಾಡಿಸಿದ್ದಾಯಿತು. ಇನ್ನು ನಾವು ಕೂಡ ಸ್ನಾನ ಮಾಡಿ ದೇವ್ರ ಫೋಟೋ ಎಲ್ಲ ಒರೆಸಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಇವತ್ತು ವಾರ ಬೇರೆ ಇತ್ತಲ್ವ, ಹಂಗಾಗಿ ಎಲ್ಲ ಮುಗೀತು ದೇವ್ರ ಕೆಲಸ, ಪೂಜೆನೂ ಎಲ್ಲ ದೀಪ ಹಚ್ಚಿದ್ದಾಯಿತು. ಇನ್ನು ಅಷ್ಟರಲ್ಲಿ ನಮ್ಮ ಮೇಡಮ್ ಅವ್ರಿಗೂ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ರೆಡಿ ಮಾಡಿದ್ವಿ. ಮೇಡಮ್ ಅವ್ರು ನೋಡಿ ಬರ್ತಡೇ ದಿನ ಈ ಥರ ರೆಡಿಯಾಗಿದ್ದಾರೆ. ಸರಿ ಅಂತ ಸ್ಕೂಲಿಗೆ ಕರ್ಕೊಂಬಂದ್ವಿ. ಸ್ಕೂಲಿಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ಏನು ಮಾಡೋದು, ಬರೋದೇ ಸ್ವಲ್ಪ ಲೇಟ್ ಆಯಿತು. ಪ್ರೇಯರೆಲ್ಲ ಮುಗ್ದಿತ್ತು, ಸ್ಟೂಡೆಂಟೆಲ್ಲ ಕ್ಲಾಸ್ ರೂಮ್ಗೆ ಹೊರಟೋಗಿದ್ರು. ಮೇಡಮ್ ಅವ್ರು ಸ್ವಲ್ಪ ಡಲ್ ಆದರು. ನಾನು ಫೀಲ್ಡಲ್ಲೇ ಎಲ್ರಿಗೂ ಸ್ವೀಟ್ನ ಕೊಡ್ತೀನಿ, ಟೀಚರ್ಸ್ಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಅಂದ್ಕೊಂಡಿದ್ರು. ಆದರೆ ಸ್ವಲ್ಪ ಲೇಟಾಗಿಬಿಡ್ತು ನಮ್ಮಿಂದ. ಇನ್ನು ಇದೇ ಅವ್ರ ಕ್ಲಾಸ್ ರೂಮು ನೋಡಿ, ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ವಿಶ್ ಮಾಡ್ತಾಯಿದ್ರು. ಅವ್ರ ಮ್ಯಾಮು ಕೂಡ ಲೇಟಾಗಿ ಬಂದಲ್ಲ ಸಾನ್ನಿಧ್ಯ ಅಂತ ಹೇಳ್ತಾಯಿದ್ರು. ನಾವು ಮನೇಲಿ ಮಾತ್ರ ಪ್ರೀತಿಯಿಂದ ಸಿರಿ ಅಂತ ಕರಿತೀವಿ. ಅವಳದ್ದು ಪೂರ್ತಿ ನೇಮ್ ಬಂದು ಸಾನ್ನಿಧ್ಯ ಬಿ ಗೌಡ ಅಂತ. ನೋಡಿ, ಅವಳು ಕೂಡ ಬೇಜಾರು ಮಾಡ್ಕೊಂಡು ಅವ್ರ ಫ್ರೆಂಡ್ಸ್ ಎಲ್ಲ ನೋಡ್ತಾ ಇದ್ದರು. ನಾನು ಇವತ್ತೇ ಫಸ್ಟ್ ಟೈಮು ಅವಳು ಫ್ರೆಂಡ್ಸ್ನ ನೋಡಿದ್ದು. ಸ್ಕೂಲಿಗೆ ಸ್ಟಾರ್ಟಿಂಗಿಂದನೂ ಹೋಗಿರಲಿಲ್ಲ, ಪೇರೆಂಟ್ಸ್ ಮೀಟಿಂಗು ಹೋಗಿರಲಿಲ್ಲ. ಇನ್ನು ಎಲ್ಲ ಸ್ಟೂಡೆಂಟ್ಗೂ ಹೋಗಿ ಚಾಕ್ಲೇಟ್ ಎಲ್ಲ ಕೊಟ್ಟು ಅವರು ಕೂಡ ವಿಶ್ ಮಾಡಿದ್ರು. ಪ್ರತಿಯೊಂದು ಕ್ಲಾಸಲ್ಲೂ ಕೂಡ ಎಲ್ಲ ಸ್ಟೂಡೆಂಟು. ನನಗೂ ತುಂಬ ಖುಷಿಯಾಯಿತು, ಇವಳು ಲೇಟಾಗಿ ಬಂದರೂ ಈ ಥರ ವಿಶ್ ಮಾಡಿದ್ರಲ್ಲ ಅಂತ. ಅದನ್ನು ಬೇಜಾರು ಮಾಡ್ಕೋತಾ ಇದ್ಲು. ಹೋಗಿ ಎಲ್ಲ ಕ್ಲಾಸ್ಗೂ ಟೀಚರ್ಸ್ಗೆಲ್ಲ ಸ್ವೀಟ್ ಕೊಟ್ಟಳು, ಚಾಕ್ಲೇಟ್ ಎಲ್ಲ ಕೊಡ್ತಾಯಿದ್ಲು. ಅಲ್ಲಿ ಪ್ರತಿಯೊಬ್ಬರು ಟೀಚರ್ ಅದನ್ನೇ ಹೇಳ್ತಾಯಿದ್ರು, ಯಾಕೆ ಲೇಟಾಗಿ ಬಂದೆ, ಬೇಗನೆ ಬರಬೇಕಲ್ವ ಅಂತ. ಆದರೆ ಏನು ಮಾಡೋದು, ನಮ್ಮಿಂದನೇ ತಪ್ಪಾಗಿದ್ದು. ನಾನು ಸ್ವಲ್ಪ ಲೇಟಾಯಿತು, ಇನ್ನೂ ಹತ್ತು ಗಂಟೆಗೆ ಬೆಲ್ಲು ಅಂತ ನಾನು ಅಂದ್ಕೊಂಡೆ, ನೋಡಿದ್ರೆ ಒಂಬತ್ತುವರೆಗೆ ಬೆಲ್ಲಂತೆ. ಏನು ಮಾಡೋದು, ನೆಕ್ಸ್ಟ್ ಇಯರು ಬೇಗ ಕರ್ಕೊಂಡು ಹೋಗ್ತೀನಿ ಮಗಳು ಅಂತ ಅವ್ರಿಗೆ ಹೇಳ್ದೆ. ಇನ್ನು ಸಂಜೆ ಚಿಕ್ಕದೊಂದು ಪಾರ್ಟಿ ಮಾಡಬೇಕಿತ್ತು. ಇನ್ನು ಊರಲ್ಲಿ ಅಮ್ಮನ ಮನೆ ನನ್ನ ತಂಗಿ ಕರೆದು ಅಲ್ಲೂ ಕೂಡ ಅವಳಿಗೆ ಕೇಕ್ ಕಟ್ ಮಾಡಿಸಿ ಕಳಿಸಿದ್ಲು. ನಮ್ಮನೆ ಒಂದು ಚಿಕ್ಕ ಪಾರ್ಟಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಕೇಕ್ ತಂದು ಅವಳ ಫ್ರೆಂಡ್ಸ್ ಮಾತ್ರ ಕರೆದು ಅಕ್ಕಪಕ್ಕ ಮನೆಯವ್ರನ್ನ ಕರೆದು ಬರ್ತಡೇನ ಮಾಡ್ತಾ ಇದ್ವಿ. ನೋಡಿ ನನ್ನ ಮಗಳು ಈ ಥರ ಇವತ್ತು ಇಲ್ಲೂ ಸುಮ್ಮನಿರಲ್ಲ ಅವಳು, ಹಿಂಗೆ ನುಲಿತಾ ಇರ್ತಾಳೆ, ಹಿಂಗೆ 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 ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಅವ್ರ ಅಪ್ಪನ್ನೇ ನೀವೇ ಕಟ್ ಮಾಡಿಸಿ ಅಂತ ನಾನಂದೆ. ನಾನೇ ವಿಡಿಯೋ ಮಾಡ್ಕೋತಾ ಇದ್ದೆ, ಅವ್ರು ಕೇಕೆಲ್ಲ ಕಟ್ ಮಾಡಿಸ್ತಾ ಇದ್ದರು. ಖುಷಿ ಖುಷಿಯಾಗಿರಲಿ ನನ್ನ ಮಗಳು ಇದೇ ಥರ ಯಾವಾಗಲೂ ನೂರು ವರ್ಷ. ಅವಳು ಫಸ್ಟು ಅವ್ರ ಅಪ್ಪಂಗೆ ತಿನ್ನಿಸ್ತೀನಿ ಅಂತ ಇದ್ಲು, ಇನ್ನು ತಮ್ಮಂಗೂ ಕೂಡ ತಿನ್ನಿಸ್ತೀನಿ ಅಂತ ಇದ್ಲು. ನನ್ನ ಮಗ ನೋಡಿ ಅಲ್ಲಿ ಸೈಡಲ್ಲಿ ಹೋಗಿ ನಿಂತಿದ್ದ. ಆಮೇಲೆ ಅವಳಿಗೂ ಕೂಡ ತಿನ್ನಿಸಿದ್ಲು, ನನ್ನ ಮಗಂಗೂ ಕೂಡ ತಿನ್ನಿಸ್ತಾ. ನನ್ನ ಮಗಂಗೆ ನಿದ್ದೆ ಬೇರೆ ಬಂದ್ಬಿಟ್ಟಿತ್ತು, ಇನ್ನು ನನಗೂ ಕೂಡ ತಿನ್ನಿಸಿದ್ಲು, ನಾನು ಅವಳಿಗೂ ತಿನ್ನಿಸ್ದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ ಅಂತ ಹೇಳ್ತಾ ಎಲ್ರಿಗೂ ವಿಡಿಯೋನ ಪೂರ್ತಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಹ್ಞೂ.